ರಜತ್, ಆದರೂ ನೀನು ತುಂಬ ಉರ್ಕೊಂಡಿದ್ದೀಯ. ಬಿಗ್ ಬಾಸಲ್ಲಿ ನೀನು ಹನುಮಂತರವರನ್ನ ಟಾರ್ಗೆಟ್ ಮಾಡ್ತಿದ್ದೆ, ಆದರೆ ಅವನು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ನೀನು ಹನುಮಂತನನ್ನ ಸೋಲಿಸಬೇಕಂತಲೇ ನೀನು ಒಂದು ಟೀಮ್ ಕೂಡ ಮಾಡ್ಕೊಂಡಿದ್ದಿ. ಇದನ್ನ ಕರ್ನಾಟಕ ಜನ ನೋಡಿದ್ದಾರೆ. ನೀನು ಎಂಥ ಒಳ್ಳೆ ಮನುಷ್ಯ ಅಂತ ಅನ್ನೋದು ಎಲ್ಲರಿಗೂ ಅರಿವಾಗಿದೆ. ನೀನು ಬರೀ ಗಾಂಚಲಿ ತರ ಆಟ ಆಡಿದ್ದಕ್ಕೆ ಸೋತಿರೋದು. ರಜತ್, ನೀನೊಬ್ಬ ಎಜುಕೇಟೆಡ್ ಇದೀಯ, ಇನ್ನೊಬ್ಬರನ್ನ ಹೇಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅನ್ನೋದನ್ನ ಮೊದಲು ಕಲಿ. ಲಾಯರ್ ಜಗದೀಶ್ ತರ ಆಟ ಆಡಬೇಕು ಅಂತ ಅವರ ಎಲ್ಲಾ ಎಪಿಸೋಡ್ ನೋಡ್ಕೊಂಡು ಬಿಗ್ ಬಾಸ್ ಒಳಗೆ ಎಂಟ್ರಿ ಕೊಡ್ತೀಯ. ಅಲ್ಲಿ ಓಟ್ ಬರುತ್ತೆ ಅಂತ ಹೇಳಿ ಎಲ್ಲರ ಮೇಲೆ ಕಿರ್ಚಾಡಿ ಅಸಭ್ಯ ವರ್ತನೆಗಳನ್ನ ಮಾಡ್ತೀಯ. ನಮ್ಮ ಜನಕ್ಕೆ ಅಷ್ಟು ಗೊತ್ತಾಗಲ್ವಾ ನೀನು ಲಾಯರ್ ಜಗದೀಶ್ ಅವರನ್ನ ಕಾಪಿ ಮಾಡ್ಕೊಂಡು ಬಂದಿರೋ ಕ್ಯಾರೆಕ್ಟರ್ ಅಂತ? ನಮಗೆ ಗೊತ್ತು ನೀನು ಪಕ್ಕಾ ಹನುಮಂತನ ವಿರೋಧಿ ಅಂತ. ಅವನು ಗೆದ್ದಿರೋದಕ್ಕೆ ನಿನಗೆ ಹಿಂದೆ ಮೆಣಸಿನಕಾಯಿ ಇಟ್ಟಂಗಾಗಿದೆ. ಬರೀ ಮಾತೆತ್ತಿದ್ರೆ ಸಿಂಪತಿ ಪಡ್ಕೊಂಡು ಗೆದ್ದ, ಸಿಂಪತಿ ಪಡ್ಕೊಂಡು ಗೆದ್ದ ಅಂತ ನಾಲ್ಕು ತರ ಬುರುಡೆ ಭಾಷಣ ಬೇಡ. ಇನ್ನೂ ಕೆಲವು ಹನುಮಂತನ ವಿರೋಧಿಗಳು ಇದ್ದಾರೆ. ಅವ್ರು ಹೇಳ್ತಾರೆ, ಈ ರಿಯಾಲಿಟಿ ಶೋಗಳಲ್ಲಿ ಚೆನ್ನಾಗಿ ಟಾಸ್ಕ್ ಆಡುವವರಿಗೆ ಬೆಲೆನೇ ಇಲ್ಲ, ರಿಯಾಲಿಟಿ ಶೋಗಳಲ್ಲಿ ವಿನ್ನರ್ ಆಯ್ಕೆ ಆಗೋದು ಕೇವಲ ಮುಗ್ಧ ಮತ್ತು ಬಡವ ಎಂಬ ಮಾನದಂಡಗಳ ಮೇಲೆ ಅಂತ. ಹಾಗಾದ್ರೆ ಇಲ್ಲಿ ನೋಡಿ, ಇದು ಹನುಮಂತರವರ ಮನೆಯೊಳಗೆ ನಮಗೆ ಕಂಡ ಬಹುಮಾನ ಪುರಸ್ಕಾರಗಳು. ನಿಮಗೆ ಎಣಿಸ್ಲಿಕ್ಕೆ ಕೂಡ ಕಷ್ಟ ಆಗಬಹುದು, ಅಷ್ಟೊಂದಿವೆ. ಹಾಗಾದ್ರೆ ಇದೆಲ್ಲ ಅವರಿಗೆ ಸುಮ್ ಸುಮ್ನೆ ಬಂದಿರೋದಾ? ಹನುಮಂತನಂತಹ ಒಬ್ಬ ಸೀದಾ ಸಾದಾ ವ್ಯಕ್ತಿಯ ಬಗ್ಗೆ ಕಂಡ ಕಂಡಲ್ಲೆಲ್ಲ ಮೀಡಿಯಾಗಳ ಮುಂದೆ ಹಗುರವಾಗಿ ಮಾತನಾಡಬೇಡಿ. ಒಬ್ಬ ವ್ಯಕ್ತಿ ಎಂಥದ್ದೇ ಸಂದರ್ಭದಲ್ಲೂ ತಾಳ್ಮೆಯಿಂದ ಇರಬಹುದು. ಚೀರಾಡದೆ, ಹೊಡೆದಾಡದೆ, ಜಗಳವಾಡದೆಯೂ ನಮ್ಮ ಸುತ್ತಲಿನ ಸಮಾಜದಲ್ಲಿರೋ ಎಲ್ಲ ಬಗೆಯ ಜನರನ್ನು ಸಮಾಧಾನ ಹಾಗೂ ಜಾಣ್ಮೆಯಿಂದ ಎದುರಿಸಬಹುದು ಅನ್ನೋದನ್ನ ತೋರಿಸಿಕೊಟ್ಟ ಧೀರ ಶೂರ ಹನುಮಂತ. ಅವನು ಗಾಂಧಿ ನಿಂತರು ಗೆಲ್ತಾನೆ, ಶಿಷ್ಯ ಇದ್ದಾನೆ, ನಾವ್ ಹೆಂಗ್ ಗೆಲ್ತೀವಿ, ಇಂಥ ಒಣ ಮಾತು ಬಿಟ್ಟು ಬಿಡು. ಖಂಡಿತವಾಗಿ ಬಿಗ್ ಬಾಸ್ನ ಈ ಬಾರಿಯ ಜನರ ಆಯ್ಕೆ ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ. ಹನುಮಂತು ನಿಮಗೆ ಒಳ್ಳೆಯದಾಗಲಿ. ಧನ್ಯವಾದಗಳು.